ಬಿಸಿ ಆಗುತ್ತೆ ಇದು ಇದು ಎಲ್ಲ ಬಿಸಿ ಆಗುತ್ತೆ,
ಇದಾ?
ಬಿಸಿ ಆಗುತ್ತೆ. ಒಂದೇ ನಿಮಿಷ, ಒಂದು ಐದೇ ನಿಮಿಷ ಬಿಸಿ ಆಗುತ್ತೆ.
ಹಾ,
ಇವಾಗ ಸ್ಟಾರ್ಟ್. ಹಾ, ಡ್ರೈ ಆಗಲು ಬೀಳುತ್ತೆ.
ಡ್ರೈ ಆಯ್ತಾ?
ಅದನ್ನೇ ನಾವು ಬೈಯಾಸ ಒಲೆ ಒಲೆವರೆಗೆ ಯೂಸ್ ಮಾಡ್ತೀವಿ ಅಷ್ಟೇ.
ಹಾ
ಅದ್ರ ಉದ್ದೇಶನೂ ತಳ ಹಿಡಿಬಾರ್ದು. ಬಂದಿರತ್ತಾ ಅಲ್ಲಿ ಅಲ್ಲಿ ಬಂದಿರುತ್ತಲ್ಲ ಒಲೆಗೆ ತಳ ಹಿಡಿಬಾರ್ದು ಅನ್ನೋ ಉದ್ದೇಶಕ್ಕಷ್ಟೇ ಹಾಕೋದು.
ಹಾ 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 ಐವತ್ತು ಗ್ರಾಮ್ ಅಷ್ಟೇ? ಇಷ್ಟು ಇಷ್ಟು ದೊಡ್ಡದಕ್ಕೆ?
ಹಾ, ಹೌದು ಹೌದು ಹೌದು. ಹ್ಞೂ, ತಳ ಹಿಡಿಬಾರ್ದು, ಆ ಪ್ಲೇಸಲ್ಲಿ ತಳ ಹಿಡಿಬಾರ್ದು ಅನ್ನೋ ಇದಕ್ಕೋಸ್ಕರ ಹಾಕ್ತೀವಿ.
ಹಾ, ನಾವು ಬರೇ ಒಂದು ಹೋಳಿಗೆ ಮಾಡಿದ್ರೆ ಅದಕ್ಕೆ ಎಷ್ಟೊಂದು ಎಣ್ಣೆ ತುಪ್ಪ ಹಾಕ್ತಾರೆ ಹಿಡಿಬಾರ್ದು ಅಂತ.
ಹಾ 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 ಹೌದು, ಒಂದು ಸಣ್ಣ ಕಪ್ಪಲ್ಲಿ ಇಷ್ಟೇ.
ಇಷ್ಟು ದೊಡ್ಡಕ್ಕೆ ಬರೀ ಐವತ್ತು ಎಮ್ ಎಲ್ ಅಂದ್ರೆ.
ಸೊ ಹಿಂಗೆ ಬರ್ತಾ ಇರುತ್ತೆ, ತೆಗಿತಾನೆ ಇರುತ್ತೆ.
ಹ್ಮ್,
ಆಲ್ಮೋಸ್ಟ್ ಇದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ, ರಿಮೂವ್ ಆಗಿದೆ.
ಆಗಿದೆ ಈಗ ಆಲ್ರೆಡಿ.
ತೆಗಿಯೋ ಚಾನ್ಸ್, ತೆಗಿಯೋಕೆ ಅವಶ್ಯಕತೆ ಇಲ್ಲ.
ಹಾ, ಇದು ಇದು ಇದನ್ನ ಕಚ್ಬೇಡ.
ಇದು ಅದ ಚೆಕ್ ಮಾಡೋದು ಅಂತಾರೆ. ಇದು ಈ ತರ ಅದ ಬಂದ್ರೆ ಬೆಲ್ಲ ಬಂದಿದೆ ಅಂತ ಅರ್ಥ.
ಹಾ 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 ಹಾ
ಈ ತರ ಉಂಡೆ ಆಗ್ಬೇಕು, ಈ ತರ. ಸೊ ಇದು ಅಲ್ಲಿ ಕೊಬ್ಬರಿಕೆಯಲ್ಲಿ ಇದು ಮೂರ್ ಗಂಟೆ ಬಾಯ್ಲ್ ಆಯ್ತು, ಬೆಲ್ಲ ಬಂತು.
ಓಕೆ.
ಬಂದ ತಕ್ಷಣ ಇದನ್ನ ಇದು ಕೂಲಿಂಗ್ ಯಾರ್ಡ್, ಇದು ಇದು ಕೂಲ್ ಇಲ್ಲಿ ಕೂಲಿಂಗ್ ಯಾರ್ಡ್ ಇದು.
ಹಾ ಹಾ ಹಾ
ಇದನ್ನ ನಾವಿಲ್ಲಿ ಕೂಲ್ ಮಾಡ್ತೀವಿ ಬೆಲ್ಲನ.
ಹಾ
ನಾವಿಲ್ಲಿ ಡಿಸೈಡ್ ಮಾಡ್ತೀವಿ ನಮ್ಗೆ ಬಾನಿ ಬೆಲ್ಲ ಬೇಕಂದ್ರೆ ಬಾನಿ ಬೆಲ್ಲ, ಪೌಡ್ರ್ ಬೆಲ್ಲ ಬೇಕಂದ್ರೆ ಪೌಡ್ರ್ ಬೆಲ್ಲ.
ಹಾ ಕೂಲಿಂಗ್ ಆಗಕ್ಕೆ ಎಷ್ಟು ಅವರ್ ಬೇಕು ಮೇಡಮ್ ಈಗ ಮತ್ತೆ?
ಅವರೆಲ್ಲ ಒಂದು ಟ್ವೆಂಟಿ ಟೆನ್ ಮಿನಿಟ್ಸ್ ಅಲ್ಲಿ ಆಗ್ಬಿಡುತ್ತೆ, ಇದು ಸೆಟ್ ಆಗ್ಬಿಡುತ್ತೆ.
ಹತ್ತು ನಿಮಿಷದಲ್ಲೇ ಆಗುತ್ತೆ.
ಹ್ಮ್
ಹಾ
ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಟೆಂಪ್ರೇಚರ್ ಮೇಲೆ ಹೋಗುತ್ತೆ.
ಹಾ ಹತ್ತು ಹತ್ತರಿಂದ ಇಪ್ಪತ್ತು ನಿಮಿಷ.
ಇದು ಅಂಟು ಬೆಲ್ಲ ಅಂತ ಮಾಡ್ತಾರೆ, ಅಂಟುಗೋಲ್ ಬೆಲ್ಲ ಅಂತ.
ಹಾ
ಈ ಕಬ್ಬಿಗೆ ಇದು ಇದು ಕೆನೆ ಇರುತ್ತಲ್ಲ, ಇಂಪ್ಯೂರಿಟೀಸ್ ಏನಾರ ಇದ್ರೆ ಅದು ಅದರಲ್ಲೇ ಉಳಿಯುತ್ತೆ.
ಹಾ ಹಾ
ಬೆಲ್ಲ ಬಂದ ತಕ್ಷಣ ಅಲ್ಲಿ ಬೆಲ್ಲ ತಗ ಬೆಲ್ಲ ಬಂದ ತಕ್ಷಣ ನಾವು ನ್ಯಾಚುರಲಿ ಇದನ್ನ ಹೊರಗೆ ತಗೊಂಬಂದು ಸನ್ ಡ್ರೈ ಮಾಡ್ತೀವಿ.
ಎಕ್ಸ್ಪ್ಲೇನ್ ಮಾಡಿ. ಹಾ
ಇದು ಫುಲ್ ಮಾಯ್ಶ್ಚರ್ ಹೋಗೋ ತನಕನೂ ನಾವು ಸನ್ ಡ್ರೈ ಮಾಡ್ತೀವಿ. ಈ ಥರ ನ್ಯಾಚುರಲಿ ನಾವು ಮ್ಯಾನ್ಯುವಲಿ ನಾವು ಸನ್ ಡ್ರೈ ಮಾಡ್ತೀವಿ.
ಹ್ಞೂ
ಮಾಯ್ಶ್ಚರ್ ಹೋಗೋ ತನಕನೂ ಇದು ಸನ್ ಡ್ರೈ ಆಗ್ತಿರುತ್ತೆ.
ಹಾಂ ಎಷ್ಟು ಅವರ್ ಆಗ್ಬೋದು ಮೇಡಮ್ ಇದು?
ಟ್ವೆಂಟಿ ಅದು ಟ್ವೆಂಟಿ ಫೋರ್ ಅವರ್ ಆಗ್ಬೋದು.
ಅಂದರೆ ಡೇ ವೈಸು.
ಇವಾಗ ಮಾಯ್ಶ್ಚರ್ ಇವಾಗ ಮಾಯ್ಶ್ಚರ್ ಹೋಗ್ಲಿಲ್ಲ ಅಂದ್ರೆ ನಾವು ಇನ್ನೊಂದು ದಿವಸನೂ ಹಾಕ್ತೀವಿ, ಮರು ದಿವಸನೂ ಹಾಕ್ತೀವಿ.
ಹಾಂ ಹಾಂ
ಟೋಟಲಿ ಮಾಯ್ಶ್ಚರ್ ಹೋಗೋ ತನಕ ಮಾಯ್ಶ್ಚರ್ ಹೋಗೋ ತನಕ ನಾವು ಸನ್ ಡ್ರೈ ಮಾಡ್ತೀವಿ.
ಹಾಂ ಹಾಂ ಅಂದರೆ ಅದು ಎಷ್ಟು ದಿನದಾದರೂ ಆಗಲಿ ಒಟ್ಟು ಡ್ರೈ ಆಗಬೇಕು.
ಎಷ್ಟು ಎಷ್ಟು ದಿನ ಅಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಇರುತ್ತೆ.
ಹಾಂ,
ಅಷ್ಟರೊಳಗೆ ನಾವು ಅದನ್ನ ಕ್ಲೋಸ್ ಮಾಡಬೇಕಾಗತ್ತೆ, ಹಾಂ, ಮಾಯ್ಶ್ಚರ್ ರಿಮೂವ್ ಮಾಡಬೇಕಾಗತ್ತೆ.
ಓ ಹಂಗೆ. ಹ್ಞೂ
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಇದೆಲ್ಲ ಇದೆಲ್ಲ ಮಾಯಿಶ್ಚರ್ ಎಲ್ಲ ರಿಮೂವ್ ಆಗಿದೆ.
ಮೇಡಮ್ ಇದು
ಇಲ್ಲಿ ನೋಡಿ, ಇದು ಮಾಯಿಶ್ಚರ್ ಎಲ್ಲ ರಿಮೂವ್ ಆಗಿದೆ.
ಹಾ ಹಾ
ಸೊ ಇದು ಪ್ಯಾಕಿಂಗ್ ರೆಡಿ ಆಗಿದೆ ಈ ತರ.
ಹಾ
ಇದೆಲ್ಲ ಮಾಯಿಶ್ಚರ್ ಎಲ್ಲ ರಿಮೂವ್ ಆಗಿದೆ. ನಾವು ಮಾಯಿಶ್ಚರ್ ಹೋಗೋ ತನಕನೂ ನಾವು ಸನ್ಡ್ರೈ ಮಾಡ್ತೀವಿ.
ಹ್ಮ್
Within twenty four hour ಅಲ್ಲಿ ಅದು ಕ್ಲೋಸ್ ಆಗ್ಬೇಕು.
Within twenty four hour.
ಹಾ ಹೌದು, ಬೆಲ್ಲ ಬೆಲ್ಲ ಮಾಡಿ ಟ್ವೆಂಟಿ ಫೋರ್ ಅವರ್ ಅಲ್ಲಿ ನಾವೆಲ್ಲ ಮಾಯಿಶ್ಚರ್ ಎಲ್ಲ ತೆಗೆದ್ಬಿಡ್ತೀವಿ.
ಹೌದು.
ಇದು ಒಂಥರ ಕನಸಿನ ಕೂಸಿದ್ದಂಗೆ ಅವರು. ಇದು ಏನು ಪ್ಲಾಂಟ್ ಅನ್ನೋದು ಒಂದು ಕನಸಿನ ಕೂಸಿದ್ದಂಗೆ ಅವರು.
ಹಾ, ಇದು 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 ಹಾ
ಸೊ ಬರ್ತಾರೆ ಮತ್ತು ಇದ್ರಲ್ಲಿ ಇನ್ವೆಸ್ಟ್ ಮಾಡ್ತಾರೆ.
ಹಾ ಹಾ
ಸೊ ಇದೊಂದು ರಿಸರ್ಚ್ ಅವ್ರು ಮಾಡಿರೋದ್ರ ರಿಸರ್ಚ್ ಇದೆಲ್ಲ.
ಹಾ ಹಾ
ಸೊ ಇದು ನಿಮ್ಗೆ ಹೊರಗಡೆ ಎಲ್ಲೂ ಸಿಗಲ್ಲ ಇದು, ಇದೆಲ್ಲ ರಿಸರ್ಚ್ ಇದು.
ಹಾ
ಆಮೇಲೆ ನಮಗೆ ಕಸ್ಟಮರು ಕೂಡ ಅದಾರೆ, ಡಯಾಬಿಟಿಕ್ ವಾಸಿ ಆದವರು ಇದ್ದಾರೆ, ಗ್ಯಾಸ್ಟ್ರಿಕ್ ವಾಸಿ ಆದವರು ಇದ್ದಾರೆ.
ಹ್ಮ್
ಅವ್ರು ನಮ್ಮ ರೆಗ್ಯುಲರ್ ಕಸ್ಟಮರ್ಸ್.
ಹಾ
ಆಮೇಲೆ ವಿದ್ಯಾನಗರದಲ್ಲಿ ನಮ್ಮ ಶಾಪ್ ಇದೆ.
ವಿದ್ಯಾನಗರ ಅಂದ್ರೆ ದಾವಣಗೆರೆ.
ಹಾ, ದಾವಣಗೆರೆಯಲ್ಲಿ ವಿದ್ಯಾನಗರದಲ್ಲೂ ನಮ್ಮ ಶಾಪ್ ಇದೆ.
ಹಾ ಹಾ ನಿಮ್ದೇ own shop?
so Own shop, ನಮ್ದೇ ಓನ್ ಶಾಪು.
ಹಾ
ಈ ತರ ಇದೆ ತಡ್ರಿ.
ಎಷ್ಟು ವರ್ಷ ಆಯ್ತು ಮೇಡಮ್ ಓಪನ್ ಮಾಡಿ?
ಸರ್, ಇದು ಕರೋನಾ ಟೈಮಲ್ಲಿ ಓಪನ್ ಮಾಡಿದ್ದು. ಹೇಳ್ಬೇಕಂದ್ರೆ ಒಂದು ಐದು ವರ್ಷ ಆಯ್ತು.
ಐದು ವರ್ಷ, ಐದನೇ ವರ್ಷ ರನ್ನಿಂಗು.
ಹ್ಮ್
ಹ್ಮ್
ಕರೋನಾ ಟೈಮಲ್ಲಿ ಆ್ಯಕ್ಚುಲಿ ಭಾಳ ಜನ ಹೇಳಿದ್ರು
ಹಾ ಹಾ ಏನಂತ?
ಈ ಥರ. ಈಗ ಫಸ್ಟ್ ಸ್ಟಾರ್ಟಿಂಗ್ಗೆ ನಾವು ಸ್ಟಾರ್ಟ್ ಮಾಡ್ಬೇಕಾರೆ ನಮ್ಮ ದಿನಕ್ಕೆ ಒಂದು ಕೆ ಜಿ ಇದೇನಿದು ಕರಿ ಬೆಲ್ಲ ಮಾಡಿದ್ದಾರೆ, ಯಾರು ತಗೋತಾರೆ ಬೆಲ್ಲನ, ಪೌಡ್ರ್ ಬೆಲ್ಲ ಮಾಡಿದ್ದಾರೆ.
ಹಾ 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 ಅವ್ರಿಗಂದ್ರೆ ಗೋಲ್ಡನ್ ಕಲರ್ ಇರಬೇಕು ಬೆಲ್ಲ.
ಸೊ ಇಲ್ಲಿ ಇಲ್ಲಿ ದಾವಣಗೆರೆಯಲ್ಲೂ ಎಲ್ಲೂ ಒಂದು ಹಾಲಿ ಮನೆ ಇಲ್ಲ.
ಹಾ ಇಡೀ
ಸೊ ನಮ್ದೇ ಫಸ್ಟ್ ಹಾಲಿ ಮನೆ. ಅಲ್ಲಿ ನಮ್ಮ ಪ್ರಾಡಕ್ಟ್ ಬಿಟ್ಟು ನಾವೇನು ಮಾಡಲ್ಲ, ಬೇರೆ ಏನು ನಮ್ಗೆ ಲಾಸ್ ಆಗ್ಲಿ ಚಿಂತೆ ಇಲ್ಲ.
ಹಾ ಹಾ ಹಾ
ಫಸ್ಟ್ ಒಂದು ಟೂ ಇಯರ್ಸ್ ಲಾಸಲ್ಲೇ ನಡೀತು ನಮ್ ಚಿಂತೆ.
ಹಾ ಹಾ
ನಮ್ಮ ಪ್ರಾಡಕ್ಟ್ ಬಿಟ್ಟು ನಾವೇನು ಬೇರೆ ಮಾಡಲ್ಲ, ಒಂದು ಉದ್ದೇಶ ಅದೊಂದೇ. ಇದೊಂದು ಚಾಲೆಂಜಿಂಗ್.
ಹಾ ಹಾ
ನೀವು ಹಾಲಿ ಮನೆ ನೋಡ್ಬೇಕಂದ್ರೆ ಮಂಡ್ಯ ಹೋಗ್ಬೇಕು, ಬೆಳಗಾಂ ನೋಡ್ಬೇಕು.
ಹಾ
ಇದು ಒಂದು ನಮ್ ಚಾಲೆಂಜ್ ಇದು.
ಅಲ್ಲ, ಆಲಿ ಮನೆ ಇದ್ರು ಮೇಡಮ್ ನೀವು ಮಾಡೋ ಬೆಲ್ಲ ಯಾರು ಮಾಡಲ್ಲ, ಅವರು ದಪ್ಪ ದಪ್ಪ ಬೆಲ್ಲ ಹಾ ಅದ್ ಮಾಡ್ತಾರೆ.
ಆ ಹೌದೌದು, ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ, ಅಷ್ಟು ಇನ್ವಾಲ್ವ್ಮೆಂಟ್ ಇದೆ, ಮತ್ತೆ ಎಷ್ಟು ಹಾರ್ಡ್ ವರ್ಕ್ ಇದೆ.
ಹಾ ಹಾ
ಇದು ಒಂದು ಚಾಲೆಂಜ್ ಆಗಿ ನಾವು ಸ್ವೀಕರಿಸಿದ್ವಿ.
ಹಾ
ಓಕೆ, ಫಸ್ಟ್ ನಾವು ಬೆಲ್ಲ ಮಾಡ್ಬೇಕಾದ್ರೆ ನಾವು ನಮ್ಮ ಮನೆಯವರು ಇದ್ದಾಗ ಒಬ್ರು ಇಬ್ರು ಬರೋರು, ಅವ್ರು ಎಲ್ಲ ಹೇಳ್ತಿದ್ರು ಕರಿ ಬೆಲ್ಲ ಮಾಡಿದಾರೆ ಯಾರು ತಗೊಂಡ್ ಹೋಗ್ತಾರೆ ಅಂತ.
ಹಾ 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 ಹಾ
ಬರ್ತಾ ಬರ್ತಾ ಅವ್ರಿಗೆ ಹೆಲ್ತ್ ಇಂಪ್ರೂವ್ ಆಯ್ತು. ಬರ್ತಾ ಬರ್ತಾ ನಾವೇ ಓನ್ ಮಾರ್ಕೆಟಿಂಗ್ ಮಾಡಿದ್ದು.
ಹಾ
ಒಂದೊಂದು ಐದು ಕೆಜಿ ಆರು ಕೆಜಿ ಬೆಲ್ಲ ಬೇಕಂದ್ರೆ ನಾವು ದಾವಣಗೆರೆಗೆ ಹೋಗಿ ಸೇಲ್ ಮಾಡಿ ಬಂದಿದ್ವಿ, ಕೊಟ್ಟು ಬಂದಿದ್ವಿ. ಕಾರಲ್ಲಿ ನಾನು ನಮ್ಮ ಮನೆಯವ್ರು ಹೋಗಿ ಕೊಟ್ಟು ಬಂದಿದ್ದೀವಿ.
ಹಾ ಹಾ
ನಮ್ಮ ಅಂಗಡಿಲಿ ದಿನಕ್ಕೆ ಒಂದೆರಡು ಕೆಜಿ ಬೆಲ್ಲ ಹೋಯ್ತಂದ್ರೆ ಅದನ್ನ ಕಂಟಿನ್ಯೂ ಮಾಡಿದೀವಿ, ಬಂದ್ ಮಾಡಿಲ್ಲ.
ಹಾ ಹಾ ಹಾ
ಸೊ ನಮ್ಮ ಉದ್ದೇಶ ಇದು. ಈ ಇದು ನಮ್ದು ರಿಸೋರ್ಸ್. ನಾವಿರೋ ಪ್ಲೇಸ್ ಅಲ್ಲಿ ಕಬ್ಬು ಚೆನ್ನಾಗ್ ಬೆಳೆಯುತ್ತೆ.
ಹಾ
ಇಲ್ಲಿ ನಮ್ಮಿರೋ ನಮ್ಮ ಸರೌಂಡಿಂಗ್ ಅಲ್ಲಿ ಕಬ್ಬು ಬೆಳೀತಾರೆ.
ಹಾ
ಸೊ ನಾವು ಯಾಕೆ ಬೆಲ್ಲ ಮಾಡ್ಬಾರ್ದು? ಆರ್ಗ್ಯಾನಿಕ್ ಬೆಲ್ಲ, ಹೆಲ್ದಿ ಫುಡ್, ಹೆಲ್ತ್ ಇರೋದು.
ಹಾ
ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ಅಂದ್ರೆ ಅದು ಒಂದು ಇನ್ನೂರು ಡಿಸೀಸಕ್ಕೂ ಅಡ್ರೆಸ್ ಮಾಡೋ ಕೆಪಾಸಿಟಿ ಬೆಲ್ಲಕ್ಕಿದೆ.
ಹಾ
ಸುಮಾರು ಇನ್ನೂರು ಡಿಸೀಸ್ ಅನ್ನ ಅಡ್ರೆಸ್ ಮಾಡುತ್ತೆ.
ಹಾ
ಇದನ್ನ ಒಂದು ಈಗ ಫಾರ್ಮಾ ಇಂಡಸ್ಟ್ರಿ ಆಯ್ತು.
ಹಾ ಓಕೆ.
ಫಾರ್ಮಾ ಎಲ್ಲರೂ ಎಲ್ಲರೂ ಒಂದಾಗಿ ಮಾಡಿದ್ರೆ, ಏನ್ ಆಲಿಮನಿಯರು ಎಲ್ಲ ಮಾಡಿದ್ರೆ, ಒಂದಾಗಿ ಒಗ್ಗಟ್ಟಾಗಿ ಮಾಡಿದ್ರೆ ನಾವು ಫಾರ್ಮಾ ಇಂಡಸ್ಟ್ರಿನೂ ತೆಗೆದಾಕ್ಬೋದು.
ಹ್ಮ್ ಹ್ಮ್ ಹಾ ಹಾ
ಯಾಕಂದ್ರೆ ಈಗ ನೋಡಿ, ಬೆಲ್ಲದಲ್ಲಿ ಎಷ್ಟು ಗುಣಗಳಿದೆ, ನೂರ ಎಷ್ಟೊಂದು ಗುಣಗಳಿದೆ ಬೆಲ್ಲ, ಅದನ್ನೆಲ್ಲ ಅಡ್ರೆಸ್ ಮಾಡುತ್ತೆ.
ಹಾ
ನಾವು ಫಾರ್ಮಾ ಇಂಡಸ್ಟ್ರಿನೂ ಒಡೆದಾಕ್ಬೋದು, ಅಷ್ಟು ಕೆಪಾಸಿಟಿ ಬೆಲ್ಲಕ್ಕಿದೆ.
ಅಂದ್ರೆ ನೀವು ಮ- ಮಾಡ್ತಕ್ಕಂತ ಬೆಲ್ಲನ ಉಪಯೋಗಿಸ್ತಾ ಇದ್ರೆ ಅವ್ರಿಗೇನು ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹೆಲ್ದಿ ಹಾಸ್ಪಿಟ್ಲಿಗೆ ದುಡ್ಡು ಅವಶ್ಯಕತೆನೇ ಇಲ್ಲ.
ಹಾಸ್ಪಿಟ್ಲಿಗೆ ಹೋದ್ರೆ ತಾನೇ ಅದು ಫಾರ್ಮಾ ಅವರಿಗೆಲ್ಲ ನಾವು ಹಾಕೋ ದುಡ್ಡು.
ಹ್ಮ್ ಹಾ ಹೌದು, ನಾವು ಫಾರ್ಮಾ ಇಂಡಸ್ಟ್ರಿನ ಬೆಳೆಸ್ತಾ ಇದೀವಿ, ನಾವೇ ಬೆಳೆಸ್ತಾ ಇದೀವಿ.
ಹಾ, ಹೌದು. ನೀವಲ್ಲ, ನಾವು ಹೆಚ್ಚು ಕಡಿಮೆ. ನೀವು ಬೆಳೆಸ್ತಿಲ್ಲ, ನಾವು ಬೆಳೆಸ್ತಿದೀವಿ.
ಹಾ, ನಾವು ಫಾರ್ಮಾ ಇಂಡಸ್ಟ್ರಿನೇ ಬೆಳೆಸ್ತಾ ಇದೀವಿ. ಎಲ್ಲ ನಮ್ದು ಎಲ್ಲ ನಾವು ಫಾರ್ವರ್ಡ್ ಆಗಿದೀವಿ ನಿಜ, ಆದ್ರೆ ಫುಡ್ ಅಲ್ಲಿ ನಾವು ಬ್ಯಾಕ್ವರ್ಡ್ ಬರ್ವೆಲ್ಲ ಬರ್ಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹಾ
ನೀವು ಎಲ್ಲದ್ರಲ್ಲೂ ಫಾರ್ವರ್ಡ್ ಹೋಗಿ ಬೇಡ ಅಂತ ಹೇಳ್ತಿಲ್ಲ ನಾವು.
ಹ್ಮ್
ಟೆಕ್ನಾಲಜಿ ಫಾರ್ವರ್ಡ್ ಹೋಗ್ಲಿ, ಇನ್ನೊಂದೆಲ್ಲ ಫಾರ್ವರ್ಡ್ ಹೋಗ್ಲಿ, ನಾವು ಫುಡ್ಗೆ ಬ್ಯಾಕ್ವರ್ಡ್ ಬರ್ರಿ.
ಹ್ಮ್ ಹ್ಮ್ ಹೌದು.
ನಾವೇನು ಮೂವತ್ತು ವರ್ಷದಿಂದ ನಾವು ಮಾಡೋ ಪ್ರಯತ್ನ ಅಷ್ಟೇನು, ಮೂವತ್ತು ವರ್ಷದಿಂದ ನಮ್ಮ ಪ್ರಯತ್ನ ಏನು, ಮೂವತ್ತು ವರ್ಷದ ಹಿಂದೆ ನಮ್ಮ ಅಜ್ಜ ಅಜ್ಜಿ ಆ, ಏನ್ ಉಪಯೋಗಿಸ್ತಿದ್ರಲ್ಲ ಅದನ್ನ ನಾವು ರೀಬಿಲ್ಟ್ ಮಾಡ್ತಾ ಇದೀವಿ, ಅದನ್ನ ನಾವು ಕೊಡಕ್ ಪ್ರಯತ್ನ ಪಡ್ತಿದೀವಿ.
ಅದ್ರಲ್ಲೂ ಹ್ಮ್ ಹಾ ಈಗ ಹೆಂಗಾಗಿದೆ ಅನ್- ಈಗ ಹೆಂಗಾಗಿದೆ ಅಂದ್ರೆ ಮೇಡಮ್, ನೀವ್ ಹೇಳೋ ಪ್ರಕಾರ ಈಗ ಹೊರಗಿನ ಕಂಟ್ರಿ ಅವರು ಆಕ್ಚುಲಿ ಇಂಡಿಯನ್ ಫುಡ್ ಬೆಸ್ಟು, ಹೆಲ್ತ್ಗೆ ಒಳ್ಳೇದು ಅಂತಾರೆ.
ಹ್ಮ್
ಬಟ್ ನಾವು ಈಗಿರೋ ಜನರೇಷನ್ ಫಾಸ್ಟ್ ಫುಡ್, ಈಗ ಹೋಗಿದ ತಕ್ಷಣ ಇನ್ಸ್ಟೆಂಟ್ ರೆಡಿ ಆಗಿರ್ಬೇಕು, ಹೇಳಿದ ತಕ್ಷಣ ಆರ್ಡ್ರು.
ಹ್ಮ್ ಹ್ಮ್
ನೀವು ಅರ್ಧ ಗಂಟೆ ಕಾಯಿರಿ, ಹತ್ತು ನಿಮಿಷ ಕಾಯಿರಿ ಅಂದ್ರೆ ಅವ್ರು ಅಲ್ಲಿರಲ್ಲ.
ಹ್ಮ್
ಇನ್ಕ್ಲೂಡ್ ಮೀ ಆಲ್ಸೋ, ನಾನು ಅಷ್ಟೇ ಹೋಗ್ಬಿಡ್ತೀವಿ.
ನೆಕ್ಸ್ಟ್
ಯಾಕಂದ್ರೆ ನಮಗೆ ಟೈಮು, ಆಫೀಸ್ ವರ್ಕು, ಶೆಡ್ಯೂಲು ಎಲ್ಲ ಇರುತ್ತೆ.
ಹಾ ಹೌದು ಹೌದು, ಶೆಡ್ಯೂಲ್ ಇರುತ್ತೆ.
ಅಂತ ಟೈಮಲ್ಲಿ ನೀವು ಈ ತರ ಜನಗಳಿಗೆ ಹೇಳ್ತಿದ್ದೀರಲ್ಲ.
ನಾವ್ ಅದ್ಕೆ ಹೇಳೋದು, ನೀವು ನೀವು ಬಟ್ಟೆ ತಗೋಬೇಕಂದ್ರ ನೂರಾರು ಅಂಗಡಿ ಅಡ್ಡಾಡ್ತೀರಿ, ಒಂದು ಫುಡ್ ತಗೋಬೇಕಂದ್ರೆ ಅಟ್ಲೀಸ್ಟ್ ಒಂದ್ ಐದಾರು ಹತ್ರ ರಿಸರ್ಚ್ ಮಾಡಿ, ರಿಸರ್ಚ್ ಮಾಡಿ ಎಲ್ಲಿ ಒಳ್ಳೇದಿರ್ತದಲ್ಲ ಅಲ್ಲಿ ನೀವು ಕಲೆಕ್ಟ್ ಮಾಡಿ ತಗೊಳ್ರಿ, ತಿನ್ರಿ, ನೀವು ಆರೋಗ್ಯವಾಗಿರ್ತೀರಾ.
ಹಾ ಹೌದೌದೌದು. ಹಾ ಹಾ ಕರೆಕ್ಟಾಗಿ ನೀವ್ ಹೇಳೋ ತರ ನಾವು ಆಹಾರನ ಆರೋಗ್ಯ ಆರೋಗ್ಯಕ್ಕೆ ಏನ್ ಬೇಕು ಆಹಾರ ತಿಂದ್ರೆ ಇನ್ನೂ ಒಂದ್ ಹೆಚ್ಚು ಕಮ್ಮಿ ಒಂದ್ ಇನ್ನೊಂದ್ ಇಪ್ಪತ್ತು ವರ್ಷ ಜಾಸ್ತಿನೇ ಬದುಕ್ಬೋದು.
ಹ್ಮ್ ಆ, ಈ- ಜಾಸ್ತಿನೂ ಬದುಕ್ತೀರಾ, ನಿಮ್ದು ದುಡ್ಡು ಕೂಡ ಉಳಿಯುತ್ತೆ.
ಹೌದು.
ಏನ್ ಹಾಸ್ಪಿಟ್ಲಿಗೆ ಹಾಕ್ತಿರಲ್ಲ ಅದೇ ದುಡ್ಡು ನೀವ್ ನೀವೇನ್ ಮಾಡ್ತೀರಾ, ದುಡಿತೀರಾ.
ಹಾ ಹೌದು.
ಎದಕ್ ದುಡಿತೀರಾ?
ಆರ್
ಹಾಸ್ಪಿಟ್ಲಿಗೆ ಹಾಕಕ್ಕೆ ದುಡಿತೆ ತಾನೆ. ಅದನ್ನೇ ನೀವು ಇಲ್ಲ ಹಾಕಿ ನೀವು ಆರೋಗ್ಯನೂ ಕಾಪಾಡ್ಕೋಬಹುದು, ಹೆಲ್ದಿಯಾಗಿ ಇರ್ಬೋದು.
ಹ್ಮ್
ಯಾಕ್ ಅನ್ಬೇಕು ನಮ್ಗೆ ಯಾಕೆ ಡಯಾಬಿಟಿಕ್ ಬರ್ಬೇಕು, ನಾವ್ ಯಾಕೆ ಅನ್ಕೋಬೇಕು ನಮ್ಗೆ ಡಯಾಬಿಟಿಕ್ ಬರ್ದಂಗ್ ನಾವ್ ನೋಡ್ಕೊಂಡ್ರೆ ಮುಗೀತು.
ಹಾ
ನಮ್ಗೆ ಯಾಕೆ ಗ್ಯಾಸ್ಟ್ರಿಕ್ ಬರ್ಬೇಕು, ನಮ್ಗೆ ಯಾಕೆ ನಮ್ಮ ನಮ್ಮ ಅಜ್ಜ ಅಜ್ಜಿಗೆ ಏನಾದ್ರು ಇತ್ರಾ ಡಯಾಬಿಟಿಕ್ ಇತ್ತಾ, ಬಿ ಪಿ ಇತ್ತಾ?
ಹಾ ಆ ರೋಗಗಳು ಹೆಸರೇ ಕೇಳಿಲ್ಲ ಅವರೆಲ್ಲ.
ಆ, ಇದೆಲ್ಲ ಡಿಸಾರ್ಡರ್, ಇದು ಡಿಸಾರ್ಡರ್, ಇದು ಡಿಸೀಸ್ ಅಲ್ಲ.
ಹಾ ಹಾ ಡಿಸಾರ್ಡರ್.
ಅದನ್ನೇ ಮೈಂಡ್ ಸೆಲ್ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ.
ಹಾ
ಈಗ ಹಾಸ್ಪಿಟ್ಲ್ ಹೆಂಗಾಗಿದೆ, ಡಯಾಬಿಟಿಕ್ ಬಂತ ಅವ್ರನ್ನ ಹಿಪ್ನಾಟಿಸಮ್ ಮಾಡ್ಬಿಡ್ತಾರೆ, ನೀವು ಟ್ಯಾಬ್ಲೆಟ್ ತಗೋಬೇಕು, ತಿಂಗ್ಳ ತಿಂಗ್ಳ ಬರ್ಬೇಕು, ಹ್ಮ್ ಚೆಕ್ ಮಾಡ್ಬೇಕು, ಕಿಡ್ನಿ ಚೆಕ್ ಮಾಡ್ಬೇಕು.
ಹಾ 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 ಬ್ಲಡ್ ಚೆಕಪ್ ಮಾಡ್ಬೇಕು, ಯೂರಿನ್ ಚೆಕ್ ಮಾಡ್ಬೇಕು.
ಸೊ ಅಲ್ಲಿ ಅವರು ಫಿಫ್ಟಿ ಪರ್ಸೆಂಟ್ ಅವರು ಹೋಗ್ಬಿಡುತ್ತೆ, ಅವ್ರದ್ದು ಸಪ್ರೆಸ್ ಆಗ್ಬಿಡ್ತಾರೆ, ಅವ್ರದ್ದು ಕುಗ್ಗೋಗ್ಬಿಡ್ತಾರೆ.
ಹಾ ಹಾ
ಸೊ ನಮ್ಗೊಂಥರ ಓ ನಮ್ಗೇನೋ ದೇಹದಲ್ಲಿ ರೋಗ ಬಂದಿದೆ, ಆ ನಾವು ತಗೋಬೇಕು, ಟ್ಯಾಬ್ಲೆಟ್ ತಗೋಬೇಕು, ಒಂಥರ ಹಿಪ್ನೋಟೈಸ್ ಮಾಡ್ಬಿಡ್ತಾರೆ.
ಹಾ ಹ್ಮ್
ಅದು ಬರ್ರಿ ಹಿಪ್ನೋಟೈಸ್ ಬಿಡ್ರಿ, ನಂಗೆ ಶುಗರ್ ಇಲ್ಲ ಅಂತ ನೀವು ಅನ್ಕೊಂಡ್ರೆ ನಿಮ್ಗೆ ಇರೋದಿಲ್ಲ ಅದು.
ಹೌದು.
ಹ್ಮ್ ಡಯಾಬಿಟಿಕ್ ಇರೋದೇ ಇಲ್ಲ, ಗ್ಯಾಸ್ಟ್ರಿಕ್ ಇಲ್ಲ. ಸೊ ಅದಕ್ ನೀವು ತಕ್ಕನ್ನಾಗಿರೋಂತ ಒಂದು ಸರೌಂಡಿಂಗ್ ನೀವು ಮೇಂಟೈನ್ ಮಾಡ್ಕೋಬೇಕು.
ಹಾ, ನಮ್ಮಲ್ಲೇ ಇರುತ್ತೆ, ಇಲ್ಲೇ ಅಕ್ಕಪಕ್ಕದಲ್ಲೇ ಇರುತ್ತೆ ಆಹಾರ.
ವಾತಾವರಣ ನೀವು ವಾತಾವರಣನ ನೀವು ಕ್ರಿಯೇಟ್ ಮಾಡ್ಬೇಕು, ನೀವು ಮಾಡ್ಕೋಬೇಕು ಅದನ್ನ.
ಹಾ, ಏನ್ ಮಾಡೋದು, ಇನ್ಸ್ಟಂಟ್ ಫಾಸ್ಟ್ ಫುಡ್, ಎರಡ್ ನಿಮಿಷದಲ್ಲಿ ಮ್ಯಾಗಿ, ಬ್ರೆಡ್, ಜಾಮು. ಆ ಜಾಮಿಗೆ ಯಾವ ಫ್ರೂಟ್ಸ್ ಹಾಕಿರ್ತಾರೋ ಇಲ್ಲ ಏನು ಹಾಕದೆ ಇರುತ್ತೆ.
ಹಾ, ಅದು ಪ್ರಿಸರ್ವೇಟಿವ್ ಆಗಿರ್ತಾರೆ ಸರ್, ಪ್ರಿಸರ್ವ್.
ಹ್ಮ್ ಹೊರಗಡೆ ಊಟ ಮಾಡೋದೇ ಕಷ್ಟ ಆಗ್ಬಿಡುತ್ತೆ ಮೇಡಮ್.
ಯಾಕೆ ಊಟ ಮಾಡ್ತೀರಾ? ಅದೇ ನಾವು ಹೇಳೋದು, ನೀವ್ ಯಾಕೆ ತಿಂತೀರಾ?
ಹಾ, ಅದೇ.
ನೀವು ನೀವು ಚೇಂಜ್ ಆಗ್ಬೇಕು. ನಾವು ಪಾಪ ಹೊರಗಡೆ ಸಿಗ್ತತಿ, ನಾವು ತಿಂದ್ರೆ ನಮ್ಮಲ್ಲಿ ನಾವು ಚೇಂಜ್ ಆಗ್ಬೇಕು.
ಹೌದೌದು.
ಈಗ ನಾವು ಹೊರಗಡೆ ಹೋಗಕ್ ತಿನ್ನಕ್ ಅಂತ ಅನ್ಕೋಬಾರ್ದು.
ಹೌದೌದು.
ಓಕೆ, ಮನೆಯಲ್ಲೇ ಆಲ್ಮೋಸ್ಟ್ ನಮ್ ಕೈಯಲ್ಲಿ ಎಷ್ಟು ಸಾಧ್ಯನೋ ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕು, ಹೊರಗಡೆ ತಿನ್ಬೇಡ್ರಿ, ಹಾ ಆಯ್ತಾ, ಹೊರಗಡೆ ತಿನ್ಬೇಡಿ ಅಂತ ಹೇಳ್ಕೊಟ್ರೆ ಅವರು ಓಹೋ ಹೊರಗಡೆ ಫುಡ್ ಡೇಂಜರು, ಹ್ಮ್ ಐಸ್ ಕ್ರೀಮ್ ತಿನ್ಬ್ಯಾಡ್ರಿ.
ಹೊರಗಡೆನಾ? ಹಾ. ಹ್ಮ್. ಆಟೋಮೆಟಿಕ್ಲಿ ಅವರು ಚೇಂಜ್ ಆಗ್ತಾರೆ. ಫಸ್ಟ್ ನಮ್ಮಿಂದ ಆಗ್ಬೇಕು ಚೇಂಜಸ್, ಆಮೇಲೆ ನಮ್ ಕುಟುಂಬ.
ಹ್ಮ್, ಅಲ್ಲ, ನಾವು ನಮ್ ಮೆಂಟಾಲಿಟಿ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ.
ಹಾ, ಅದೇ ನಮ್ಮಿಂದ ಚೇಂಜ್ ಆಗ್ಬೇಕು.
ಈ ಆ ಈಗ ನಾವ್ ಹೊರಗಡೆ ಹೋದ್ರೆ, ದಾವಣಗೆರೆಗೆಲ್ಲ ಹೋದ್ರೆ ನಾವ್ ಹೇಳಿರ್ತೀವಿ ಮಕ್ಳಿಗೆ ತಿನ್ಬೇಡ್ರಿ, ಹ್ಮ್ ಆ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ನಮ್ಮ ಮನೆಯಲ್ಲಿ, ಟೈಮಿಗೆ ಹೋಗಿ ಇಷ್ಟ ಟೈಮಿಗೆ ವಾಪಸ್ ಬಂದ್ಬಿಡೋಣ ಅಂತ ನಾವು ಹೋಗಿ ನಾವು ನಮ್ಮ ಮಕ್ಳಿಗೆ ನಾವು ಎಜುಕೇಟ್ ಮಾಡಿದ್ರೆ ಅವ್ರ ಹಂಗಾಗಲ್ಲ, ಖಂಡಿತ ಸಾಧ್ಯ ಅದು.
ಹ್ಮ್ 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 ಹ್ಮ್.
ಈಗ ನಮ್ಮ ಮಕ್ಳಿಗೆ ನಾವೇ ಅನ್ಕಂತೀವಿ, ಅಯ್ಯೋ ನಾವ್ ಮ್ಯಾಗಿ ಮಾಡ್ಕೊಂತಿದೀವಿ, ನಾವು ಪಿಜ್ಜಾ ತಿಂತಿದೀವಿ. ಅದು ನಮ್ ಮೆಂಟಾಲಿಟಿ, ನಾವು ನಾವು ನಮ್ದೇ ನಮ್ ಇದನ್ನ ಮೆಂಟಾಲಿಟಿನ ರಿಮೂವ್ ಮಾಡ್ಕೋಬೇಕು. ನಾವು ಆದಷ್ಟು ಒಂದು ಒಂದು ಬೆಳವಣಿಗೆ ನಿಮ್ ಕಡೆಯಿಂದನೇ ಆಗ್ಬೇಕು.
ಇನ್ನ ಹೌದು.
ನಾವು ಆದಷ್ಟು ಫಾಸ್ಟ್ ಫುಡ್ ತಿನ್ಬಾರ್ದು, ಮನೇಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೋಬೇಕು ಅನ್ನೋದ ನಾವು ನಮ್ಮಲ್ಲಿ ನಾವು ಚೇಂಜ್ ಮಾಡ್ಕೋಬೇಕು.
ಹಾ. ಹ್ಮ್.